ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಧನ್ವಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಅಜಿತ್ ಕುಮಾರ್. ನನ್ನ ತಾಯಿಯ ಹೆಸರು ಶಿಲ್ಪ. ಅಹಲ್ಯ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ. ಧನ್ಯವಾದಗಳು.
ಅಹಲ್ಯಾ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕನ್ಯಾಂ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ. ಪ್ರತಿಯೊಬ್ಬ ನಾರಿಯರು ಈ ಪಂಚಪುಣ್ಯ ಸ್ತ್ರೀಯರನ್ನು ನೆನೆದರೆ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ ಹಾಗೂ ನಮ್ಮಲ್ಲಿರುವ ಪಾಪಗಳು ನಾಶವಾಗುತ್ತವೆ. ಈ ಮಹಾಸ್ತ್ರೀಯರು ಜೀವನದುದ್ದಕ್ಕೂ ಎಷ್ಟೇ ಕಷ್ಟಗಳನ್ನು ಅನುಭವಿಸಿದರೂ ತಮ್ಮ ಸಹನಾ ಸಾಮರ್ಥ್ಯವನ್ನು ಜಗತ್ತಿಗೆ ಎತ್ತಿ ತೋರಿಸಿದವರು. ಅಹಲ್ಯಾದೇವಿ ಗೌತಮ ಋಷಿಯ ಪತ್ನಿ. ಇಂದ್ರನ ವಂಚನೆಗೆ ಬಲಿಯಾಗಿ ಗಂಡನಿಂದ ಶಾಪಗ್ರಸ್ತಳಾಗಿ ಕಲ್ಲಾಗಿ ರಾಮನಿಂದ ಮೋಕ್ಷ ಪಡೆದವಳು. ದ್ರೌಪದಿ ಅಗ್ನಿಯಿಂದ ಹುಟ್ಟಿದ ಈ ಸಾಧ್ವಿ ಪಂಚ ಪಾಂಡವರ ಪತ್ನಿಯಾಗಿ ಪ್ರತಿ ಹಂತದಲ್ಲೂ ಪರೀಕ್ಷೆಗಳಿಗೆ ಗುರಿಯಾಗಿ ಲೋಕಪೂಜ್ಯಳಾದವಳು. ಸೀತಾ ಜನಕರಾಜನ ಪುತ್ರಿಯಾಗಿ ರಾಮನ ಪತ್ನಿಯಾಗಿ ಪ್ರತಿ ಹಂತದಲ್ಲೂ ಕಷ್ಟಗಳಿಂದ ಅಗ್ನಿ ಪರೀಕ್ಷೆಗೆ ಗುರಿಯಾಗಿ ಪ್ರಾತಸ್ಮರಣೀಯಳಾದವಳು. ತಾರ ವಾನರ ರಾಜ ವಾಲಿಯ ಪತ್ನಿ. ಈಕೆ ಶಾಸ್ತ್ರಜ್ಞಳು, ನೀತಿವಂತಳೂ ಆಗಿದ್ದವಳು. ತಮ್ಮನಾದ ಸುಗ್ರೀವ ಅಣ್ಣ ವಾಲಿಯನ್ನು ಪರಾಭವಗೊಳಿಸಿ ತಾರಾಳನ್ನು ಮಡದಿಯಾಗಿ ಸ್ವೀಕರಿಸುತ್ತಾನೆ. ತನ್ನ ಚತುರಮತಿಯಿಂದ ಅವನ ಕಾಮನೆಗೆ ಬಲಿಯಾಗದೆ ಮುಂದೆ ವಾನರ ರಾಜ್ಯ ಆಳುತ್ತಾಳೆ. ಮಂಡೋದರಿ ರಾವಣನ ಪಟ್ಟಮಹಿಷಿಯಾದ ಮಂಡೋದರಿ ರಾವಣನ ದುಷ್ಕೃತ್ಯಗಳನ್ನು ವಿರೋಧಿಸಿದ ದಿಟ್ಟ ಮಹಿಳೆ. ಗಂಡನಿಗೆ ಹೆಜ್ಜೆ ಹೆಜ್ಜೆಗೂ ಬುದ್ಧಿ ಮಾತು ಹೇಳಿ ಮಾರ್ಗದರ್ಶನ ಮಾಡುತ್ತಿದ್ದ ದಿಟ್ಟ ಹೆಣ್ಣು. ಈ ಐವರ ಧೈರ್ಯ ಸ್ಥೈರ್ಯಗಳು ಮೆಚ್ಚುವಂತೂ ಹೌದು. ಪ್ರತಿಯೊಬ್ಬ ಮಹಿಳೆಗೂ ಇವರು ಆದರ್ಶಪ್ರಾಯರಾಗಿದ್ದಾರೆ. ಆದ್ದರಿಂದಲೇ ಈ ಐವರು ಎಲ್ಲರಿಗೂ ಪ್ರಾತಸ್ಮರಣೀಯರು. ಧನ್ಯವಾದಗಳು.